ಹೊನ್ನಾವರದ ಚಂದಾವರ ಗ್ರಾಪಂ ಸದಸ್ಯನೋರ್ವನ ದ್ವೇಷದ ಸಾಧನೆಗೆ ಚಂದಾವರ ನಾಕಿಯಲ್ಲಿರುವ ಬಡವರ ಗುಜರಿ ಅಂಗಡಿ ಧ್ವಂಸಗೊಂಡಿದ್ದು, ಇದಕ್ಕೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ಸಹ ಸಾಥ್ ನೀಡಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಂದಾವರ ನಾಕಾ ವೃತ್ತದಿಂದ ಹೊನ್ನಾವರ ರಸ್ತೆಯಲ್ಲಿಯ ಸುಲ್ತಾನಕೇರಿವರೆಗೆ ಕಾಲುವೆ ನಿರ್ಮಾಣಕ್ಕೆ ಪಂಚಾಯತ್ ಮುಂದಾಗಿತ್ತು. ಕಾಲುವೆ ಸ್ಥಳದಲ್ಲಿರುವ ಅಂಗಡಿಗಳನ್ನು ತೆರವು ಮಾಡುವಂತೆ ಗುಜರಿ ಅಂಗಡಿಗೆ ನೋಟಿಸ್ ನೀಡಲಾಗಿತ್ತು. ಈ ನೋಟಿಸ್ನಲ್ಲಿ 3 ದಿನಗಳ ಗಡುವು ಕೂಡ ನೀಡಲಾಗಿತ್ತು. ಇದು ಈ ಭಾಗದ ಅಂಗಡಿಕಾರರಿಗೆ ದಿಗಿಲು ಬಡಿಸಿದಂತಾಯಿತು. ಆದರೆ ಶುಕ್ರವಾರ ಬೆಳಿಗ್ಗೆ ಏಕಾಏಕಿ ತೆರವು ಕಾರ್ಯಾಚರಣೆಗೆ ಮುಂದಾದ ಅಧಿಕಾರಿಗಳು ಬಡವನ ಗುಜರಿ ಅಂಗಡಿಯನ್ನೇ ಧ್ವಂಸಗೊಳಿಸಿದರು. ಪಿಡಿಒ ದಿನೇಶ್ ನಾಯ್ಕ್, ಲೋಕೋಪಯೋಗಿ ಇಲಾಖೆಯ ಪ್ರಭಾರಿ ಎಇ ಎಂಎಸ್ ನಾಯ್ಕ್ ಕಾರ್ಯಾಚರಣೆಯನ್ನ ಅಕ್ಷರಶಃ ಅವೈಜ್ಞಾನಿಕವಾಗಿ ನಡೆಸಿದ್ದಾರೆ. ಶೂನ್ಯ ಅಳತೆಯಿಂದ ಕಾಲುವೆ ನಿರ್ಮಾಣ ಕಾರ್ಯ ಕೈಗೊಳ್ಳಬೇಕಾದ ಅಧಿಕಾರಿಗಳು ಮಧ್ಯಭಾಗದಿಂದ ಕಾರ್ಯಾಚರಣೆ ನಡೆಸಿರುವ ಆರೋಪ ಇದೆ. ಈ ಕಾರ್ಯಾಚರಣೆ ಕೇವಲ ಗುಜರಿ ಅಂಗಡಿಯನ್ನೇ ಗುರಿಯಾಗಿಸಿಕೊಂಡು ಮಾಡಿರುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ಫಾರೂಕ್ ಅವರ ಅಳಿಯನ ಮಧ್ಯೆ ಮೌಲವಿಗೆ ಸಂಬಂಧಿಸಿದಂತೆ ಮನಸ್ತಾಪ ಇದ್ದಿತ್ತು. ಈ ಕಾರಣದಿಂದ ಗ್ರಾಮ ಪಂಚಾಯತ್ ಸದಸ್ಯ ಗುಜರೆ ಅಡ್ಡೆ ಸಂಪೂರ್ಣ ಕೀಳುವುದಾಗಿ ಧಮಕಿ ಹಾಕಿದ್ದ. ಅಲ್ಲದೆ ಗ್ರಾಮ ಪಂಚಾಯತ್ ಮಾಸಿಕ ಸಭೆಯಲ್ಲಿ ಈ ಕುರಿತು ನಿರ್ಣಯ ಕೈಗೊಳ್ಳುವಂತೆ ಪಿಡಿಒ, ಅಧ್ಯಕ್ಷ ಹಾಗೂ ಸದಸ್ಯರ ಮೇಲೆ ಒತ್ತಡ ಹೇರಿದ್ದ. ಈ ಹಿನ್ನೆಲೆಯಲ್ಲಿ ಪಿಡಿಒ ಪರೋಕ್ಷವಾಗಿ ಸದಸ್ಯನ ಒತ್ತಡಕ್ಕೆ ಮಣಿದು ನಿರ್ಣಯ ಕೈಗೊಂಡು ಬಡ ಗುಜರೆ ಅಡ್ಡೆ ಮಾಲೀಕನ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸ ಮಾಡಲಾಗಿದೆ. ಇನ್ನು ಪಿಡಬ್ಲ್ಯೂಡಿ ಇಂಜಿನಿಯರ್ ಇಲಾಖೆಯ ಮಾರ್ಗಸೂಚಿಯನ್ನ ಗಾಳಿಗೆ ತೂರಿ ಅಳತೆಯ ಮಾನದಂಡವನ್ನು ಅನುಸರಿಸದೆ ಸ್ವೇಚ್ಛಾಚಾರ ಮೆರೆಯುವ ಮೂಲಕ ಗುಜರಿ ಅಂಗಡಿಯನ್ನೇ ನಾಶ ಮಾಡಿದ ಕೀರ್ತಿ ಅಧಿಕಾರಿಗಳಿಗೆ ಸಲ್ಲುವಂತಾಗಿದೆ. ಅಲ್ಲದೆ ಗುಜರೆ ಅಡ್ಡೆ ಮಾಲೀಕ ಫಾರೂಕ್ ಸಾಬ್ ಅವರು ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಕಾರ್ಯಾಚರಣೆಗೂ ಮೊದಲೇ ಕೋರ್ಟ್ ಸಿಬ್ಬಂದಿ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದ್ರು. ಹೀಗಿದ್ದರೂ ಅಧಿಕಾರಿಗಳು ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಕಾರ್ಯಾಚರಣೆ ನಡೆಸಿ ಸ್ವೇಚ್ಛಾಚಾರ ಮೆರೆದಿರುವ ಆರೋಪ ಕೂಡ ಕೇಳಿಬಂದಿದೆ. ಚಂದಾವರ ನಾಕಾ ವೃತ್ತದಿಂದ ಹೊನ್ನಾವರ ರಸ್ತೆಯ ಸುಲ್ತಾನಕೇರಿ ರಸ್ತೆವರೆಗೆ ಕೈಗೊಳ್ಳಬೇಕಾದ ಗಟಾರ ಕಾಮಗಾರಿ ಜನತಾ ಪ್ಲಾಟ್ ಭಾಗದಲ್ಲಿ ಮಾತ್ರ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಮಾಡಲಾಗಿದೆ. ಸುಲ್ತಾನಕೇರಿ ಉರ್ದು ಶಾಲೆ ಎದುರಿನಲ್ಲಿರುವ ಗ್ರಾಮ ಪಂಚಾಯತ್ ಸದಸ್ಯನ ಸಂಬಂಧಿಯ ಅಂಗಡಿಗಳು ಮತ್ತು ಕಾಂಪೌಂಡ್ ಗೋಡೆ ಡಾಂಬರ್ ರಸ್ತೆಗೆ ಮುತ್ತಿಕ್ಕುತ್ತಿವೆ. ಹೀಗಿದ್ದರೂ ಪಿಡಿಒ ಮತ್ತು ಎಂಜಿನಿಯರ್ ಗಮನಕ್ಕೆ ಇದ್ದರೂ ಕೂಡ ಈ ಕಡೆ ಕಣ್ಣು ಹಾಯಿಸಿಲ್ಲ. ಈ ರೀತಿಯ ದಬ್ಬಾಳಿಕೆ ದರ್ಪದ ಕರ್ತವ್ಯ ನಿರ್ವಹಣೆ ಅಸಹನೀಯವಾದದ್ದು. ಈ ಅಧಿಕಾರಿಗಳ ಸ್ವೇಚ್ಛಾಚಾರಕ್ಕೆ ಗುಜರೆ ಅಡ್ಡೆಗೆ ಅಳವಡಿಸಿದ ಸಿಸಿ ಕ್ಯಾಮೆರಾ, ವಿದ್ಯುತ್ ಉಪಕರಣಗಳು ನಾಶಗೊಂಡಿವೆ. ಇದರಿಂದ ಮಾಲಕನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಇದಕ್ಕೆ ಗ್ರಾಮ ಪಂಚಾಯತ್ ಹೊಣೆಯಾಗಬೇಕೆಂಬುದು ಪ್ರಜ್ಞಾವಂತ ನಾಗರಿಕರ ಒತ್ತಾಯವಾಗಿದೆ. Canara Plus News, Honnavar.